ಆತ್ಮೀಯ ವಿದ್ಯಾರ್ಥಿಗಳನ್ನು ಕೌಟಿಲ್ಯ ವೇದಿಕೆಗೆ ಸ್ವಾಗತಿಸುತ್ತಾ, ಇವತ್ತಿನ ಈ ಒಂದು ಅವಧಿಯಲ್ಲಿ ಡಿಗ್ರಿ ಎಕ್ಸಾಮ್ನಲ್ಲಿ ಐದು, ಹತ್ತು ಮತ್ತು ಹದಿನೈದು ಅಂಕದ ಪ್ರಶ್ನೆಗಳಿಗೆ ಯಾವ ತೆರನಾಗಿ ಉತ್ತರವನ್ನ ಬರೆದಾಗ ನೀವು ಅತಿ ಹೆಚ್ಚು ಅಂಕಗಳನ್ನ ಗಳಿಸಬಹುದು ಎಂಬುದನ್ನ ಈ ಒಂದು ಅವಧಿಯಲ್ಲಿ ತಿಳಿಸಿಕೊಡ್ತೇನೆ. ಈ ವಿಡಿಯೋವನ್ನ ನೀವು ಸಂಪೂರ್ಣವಾಗಿ ವೀಕ್ಷಣೆ ಮಾಡಿದಾಗ ನೀವು ಸುಲಭವಾಗಿ ಐದು, ಹತ್ತು ಮತ್ತು ಹದಿನೈದು ಅಂಕದ ಪ್ರಶ್ನೆಗಳಿಗೆ ಯಾವ ರೀತಿಯಾಗಿ ಉತ್ತರಿಸಬೇಕು ಎಂಬುದನ್ನ ಸುಲಭವಾಗಿ ನೀವು ಏನ್ ಮಾಡ್ತೀರಿ, ತಿಳಿದುಕೊಳ್ಳಲು ಸಾಧ್ಯವಾಗ್ತದೆ. ಅದಕ್ಕೆ ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಇಲ್ಲಿ ನೋಡಿ, ಒಂದು ಎಕ್ಸಾಂಪಲ್ ಅನ್ನ ತೆಗೆದುಕೊಂಡಿದ್ದೇನೆ. ಅದೇನಂತಂದ್ರೆ, ಬಡತನ ಹೆಚ್ಚಳಕ್ಕೆ ಕಾರಣಗಳನ್ನ ವಿವರಿಸಿ ಅಂತೇಳಿ ಐದು ಮಾರ್ಕ್ಸಿಗೆ ಅಥವಾ ಐದು ಅಂಕದ ಪ್ರಶ್ನೆಗೆ ನಿಮಗೆ ಕೇಳಲಾಗಿದೆ. ಏನು? ಬಡತನ ಹೆಚ್ಚಳಕ್ಕೆ ಕಾರಣವಾಗುವಂತ ಅಂಶಗಳು. ಈ ಒಂದು ಪ್ರಶ್ನೆಯನ್ನ ಕೇಳಿದಾಗ ನೀವೇನ್ ಮಾಡ್ಬೇಕಂತಂದ್ರ, ಕೇಳಿದಾಗ ಇಲ್ಲಿ ನೋಡ್ರಿ, ಕೇಳಿದಾಗ ನೀವು ಪ್ರಾರಂಭದಲ್ಲಿ ಪೀಠಿಕೆಯನ್ನ ಹಾಕೋಬೇಕು. ಆ ಪೀಠಿಕೆಯನ್ನ ಹಾಕಿಕೊಂಡಾಗ ಆ ಪೀಠಿಕೆಯಲ್ಲಿ ನೀವೇನ್ ಮಾಡ್ಬೇಕಂತಂದ್ರ, ಸುಮ್ಮನೆ ಏನಾಗಬಾರದು, ಪೀಠಿಕೆಯನ್ನ ಹೆಚ್ಚಳ ಮಾಡುವುದರ ಬದಲು ಆ ಬಡತನ ಅಂದ್ರೇನು, ಅದ್ರ ಮೀನಿಂಗ್ ಅನ್ನ ಬರಿಬೇಕಿಲ್ಲಿ. ಬಡತನದ ಅರ್ಥವನ್ನ ಹಾಕೋರಿ ಪೀಠಿಕೆ ಒಳಗ. ಬಡತನವನ್ನ ಬಡತನ ಅಂದ್ರೇನು ವ್ಯಾಖ್ಯವನ್ನ ಬರೆದ್ಮೇಲೆ ಬಡತನದ ಪ್ರಮಾಣ ಎಷ್ಟಿದೆ ಅದನ್ನು ಕೂಡ ಮೆನ್ಷನ್ ಮಾಡ್ಕೋಬೇಕು ಪೀಠಿಕೆ ಒಳಗ. ಆಮೇಲೆ ಬಡತನದಲ್ಲಿ ಯಾವ ರಾಜ್ಯ ಅಥವಾ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಇದೆ, ಯಾವ ರಾಜ್ಯದಲ್ಲಿ ಕಡಿಮೆ ಇದೆ ಎಂಬ ಒಂದು ಪ್ರಮುಖ ಅಂಶಗಳನ್ನ ನೀವೇನ್ ಮಾಡ್ಬೇಕು, ಪೀಠಿಕೆಯಲ್ಲಿ ಮೆನ್ಷನ್ ಮಾಡ್ಬೇಕಾಗ್ತದೆ. ಐದು ಅಂಕದ ಅಂಕಕ್ಕೆ ಈ ಒಂದು ಪ್ರಶ್ನೆಯನ್ನ ಕೇಳಿದಾಗ ನೀವು ಪೀಠಿಕೆಯನ್ನ ನಾಲ್ಕರಿಂದ ಐದು ಲೈನ್ಗಳಲ್ಲಿ ಪೀಠಿಕೆಯನ್ನ ಕ್ಲೋಸ್ ಮಾಡ್ಬೇಕಾಗ್ತದ. ಓಕೆನಾ? ಅತಿ ಹೆಚ್ಚು ಪೀಠಿಕೆ ಬರೆದ್ರೆ ಕೇವಲ ಫೈವ್ ಮಾರ್ಕ್ಸ್ ಇರತ್ತಲ್ಲ, ಆ ಫೈವ್ ಮಾರ್ಕ್ಸ್ ಇದ್ದಾಗ ನಾಲ್ಕರಿಂದ ಐದು ಸೆಂಟೆನ್ಸ್ ಅಲ್ಲಿ ನೀವೇನ್ ಮಾಡ್ಬೇಕು ಅಥವಾ ಲೈನ್ ಅಲ್ಲಿ ಆ ಪೀಠಿಕೆಯನ್ನ ಮುಗಿಸ್ಬೇಕಾಗ್ತದ. ಆ ಪೀಠಿಕೆಯನ್ನ ಮುಗಿಸಿದ್ಮೇಲೆ ನೀವು ನೆಕ್ಸ್ಟ್ ಬಡತನ ಹೆಚ್ಚಳಕ್ಕೆ ಕಾರಣಗಳಂತ ವಿವರಣೆ ಅಂತೇಳಿ ಟೈಟಲ್ ಹಾಕೊಂಡು, ಬಡತನ ಹೆಚ್ಚಳಕ್ಕೆ ಹಲವಾರು ಕಾರಣಗಳನ್ನ ಕಾಣಬಹುದು, ಅವುಗಳೆಂದರೆ ಅಂತೇಳಿ ಒಂದರಿಂದ ಟೂ ಲೈನ್ ಅನ್ನ ನೀವು ಹಾಕಬೇಕು. ಹಾಕಿದ್ಮೇಲೆ ಫೈವ್ ಮಾರ್ಕ್ಸ್ಗೆ ಈ ಪ್ರಶ್ನೆನ ಕೇಳಿದಾಗ ನೀವು ನೇರವಾಗಿ ನೇರವಾಗಿ ಒಂದಂತ ಹಾಕೋಬೇಕು. ಏನು? ಬಡತನ ಹೆಚ್ಚಳಕ್ಕೆ ಕಾರಣಗಳು ಒಂದಂತ ಹಾಕೊಂಡು ಅದನ್ನು ಬರಿಬೇಕು, ಅದು ಯಾವ್ದಂತೇಳಿ. ಬರೆದ್ಮೇಲೆ ಅದಕ್ಕೆ ಸಂಬಂಧಪಟ್ಟಂತ ಒಂದು ವಿವರಣೆಯನ್ನ ಒಂದರಿಂದ ನಾಲ್ಕು ಲೈನ್ ಒಳಗೆ ಮುಗಿಸ್ಬೇಕು. ಏನು? ಒಂದರಿಂದ ನಾಲ್ಕು ಲೈನ್ ಒಳಗ ಒಂದನೇ ಪಾಯಿಂಟ್ಸ್ ಮುಗಿಸ್ಬೇಕು. ನೇರವಾಗಿ ಎರಡನೇ ಪಾಯಿಂಟ್ಸ್ ಹಾಕೊಂಡು ಅದು ಕೂಡ ಒಂದರಿಂದ ನಾಲ್ಕು ಲೈನು, ಅದಕ್ಕೂ ಕೂಡ ಒಂದರಿಂದ ನಾಲ್ಕು ಲೈನು, ಆಮೇಲೆ ಒಂದರಿಂದ ನಾಲ್ಕು, ಒಂದರಿಂದ ನಾಲ್ಕು, ಈ ತೆರನಾಗಿ ಪ್ರತಿಯೊಂದು ಅಂಶಗಳಿಗೆ ನೀವು ಒಂದರಿಂದ ನಾಲ್ಕು ಲೈನ್ಗಳಲ್ಲಿ ಉತ್ತರವನ್ನ ಮುಗಿಸ್ಬೇಕಾಗ್ತದ. ಯಾವಾಗ? ಐದು ಅಂಕದ ಪ್ರಶ್ನೆ ಕೇಳಿದಾಗ ನೀವು ನೇರವಾಗಿ ಆ ಪಾಯಿಂಟ್ಸ್ ಅನ್ನು ಹಾಕೊಂಡು ಆ ಪಾಯಿಂಟ್ಸ್ ಕೆಳಗಡೆ ವಿವರಣೆ ಮಾಡ್ಬೇಕಾಗ್ತದ. ಐದಾಯ್ತು. ಐದಾದ್ಮೇಲೆ ಏಳು, ಎಂಟು, ಆರು, ಏಳು, ಎಂಟು, ಈ ತರ ಎಂಟು ಪ್ರಶ್ನೆಗಳಿಗೆ ಅಥವಾ ಏಳು ಎಂಟು ಅಂಶಗಳಿಗೆ ವಿವರಣೆಯನ್ನ ಮಾಡಬೇಕು. ಇನ್ನು ಆ ಎಂಟು ಅಂಶಗಳಿಗೆ ನೀವು ವಿವರಣೆ ಮಾಡಿದಾಗ ಮುಗಿತೇನೋ ಎಂಬ ಸಮಸ್ಯೆ ಬರ್ತದೆ. ಇಲ್ಲಿ ಗಮನಿಸಬೇಕು ವಿದ್ಯಾರ್ಥಿಗಳು, ಬಡತನ ಹೆಚ್ಚಳಕ್ಕೆ ಕಾರಣ ಕೇಳ ನಾವು. ಆ ಬಡತನ ಹೆಚ್ಚಳಕ್ಕೆ ಕಾರಣ ಕೇಳಿದಾಗ, ಅದು ವಿಶೇಷವಾಗಿ ಫೈವ್ ಮಾರ್ಕ್ಸ್ ಕೇಳಿದಾಗ, ಏಳರಿಂದ ಎಂಟು ಒಂದು ಅಂಶಗಳಿಗೆ ವಿವರಣೆ ಮಾಡ್ರಿ. ಇನ್ನು ಉಳಿದಂತ ಅಂಶಗಳದಾವಲ್ಲ, ಅವು ನೀವೇನ್ ಮಾಡ್ಬೇಕಂತಂದ್ರ ಆ ವಿವರಣೆ ಮಾಡಿದ್ಮೇಲೆ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಅಂತೇಳಿ ಅದ್ ಕೆಳಗಡೆ ಇಡಬೇಕಾಗ್ತದ. ಆ ಹನ್ನೆರಡು ಅಂಶ ಎಂಟಕ್ಕೆ ಎಕ್ಸ್ಪ್ಲೇನ್ ಮಾಡಿರಿ ಸಾಕು. ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಅಂತೇಳಿ ಲೈನ್ ಬಿಟ್ ಲೈನ್ ಬಿಟ್ ಲೈನ್ ಬಿಟ್ ನೀವೇನ್ ಮಾಡ್ಬೇಕು, ಆ ಹನ್ನೆರಡು ಅಂಶಗಳನ್ನ ಕೆಳಗಡೆ ಬರಬೇಕಾಗ್ತದ. ಬರೆದ್ಮೇಲೆ ನಿಮಗೆ ಏನಾಕತಿ, ಆ ಹನ್ನೆರಡು ಅಂಶಗಳನ್ನ ಬರೆದ್ಮೇಲೆ ನಿಮಗೆ ಬಡತನ ಹೆಚ್ಚಳಕ್ಕೆ ಕಾರಣಗಳು ಎಂಬ ಪ್ರಶ್ನೆಗೆ ಉತ್ತರವನ್ನ ಸಂಪೂರ್ಣವಾಗಿ ಬರೆದಂತ ಆಗ್ತದೆ. ಎಷ್ಟೋ ವಿದ್ಯಾರ್ಥಿಗೆ ಏನ್ ಮಾಡ್ತಾರಂತಂದ್ರ, ಫೈವ್ ಮಾರ್ಕ್ಸ್ ಪ್ರಶ್ನೆ ಕೇಳ್ಯಾಗ ಮೇಲೆ ನೀವೇನ್ ಮಾಡ್ತೀರಿ, ಐದು ಪಾಯಿಂಟ್ಸ್ ವಿವರಣೆ ಮಾಡಿ ಕ್ವಶನ್ ಕ್ಲೋಸ್ ಮಾಡ್ಬಿಡ್ತೀರಿ ನೀವು. ಏನು ಐದ ಮಾರ್ಕ್ಸ್ ಏನಂತೇಳಿ ಐದು ಪಾಯಿಂಟ್ಸ್ ಬರೆದು ಐದು ಪಾಯಿಂಟ್ಸ್ ಎಕ್ಸ್ಪ್ಲೇನ್ ಮಾಡಿ ಕ್ವಶನ್ ಕ್ಲೋಸ್ ಮಾಡ್ಬಿಡ್ತೀರಿ. ಆ ತೆರನಾಗಿ ಕೇವಲ ಐದೇ ಅಂಶಗಳನ್ನು ವಿವರಣೆ ಮಾಡಿದಾಗ ಆ ಪ್ರಶ್ನೆ ಸಂಪೂರ್ಣವಾಗಿ ಕ್ಲೋಸ್ ಆಗೋದಿಲ್ಲ. ಹಿಂಗಾಗಿ ವಿದ್ಯಾರ್ಥಿಗಳು ಏನ್ ಮಾಡ್ಬೇಕಂತಂದ್ರ, ಐದು ಅಂಕದ ಪ್ರಶ್ನೆ ಕೇಳಿದಾಗ ಒಂದು ಕ್ವಶನ್ ಕಂಪ್ಲೀಟ್ ಆಗ್ಬೇಕು, ಒಂದ್ ಏಳೆಂಟು ಪಾಯಿಂಟ್ಸಿಗೆ ವಿವರಣೆ ಮಾಡ್ಬೇಕು. ಇನ್ನುಳಿದಂತ ಪಾಯಿಂಟ್ಸ್ ಗಳನ್ನ ಕೆಳಗಡೆ ನೀವು ಇಟ್ರೆ ಆ ಪ್ರಶ್ನೆ ಏನಾಗ್ತದ, ಕ್ಲೋಸ್ ಆಗ್ತದ. ಕ್ಲೋಸ್ ಆದ್ಮೇಲೆ ಕೊನೆಗೆ ನೀವೇನ್ ಮಾಡ್ಬೇಕಂತಂದ್ರ ಉಪಸಂಹಾರವನ್ನ ಬರಬೇಕು. ಉಪಸಂಹಾರವನ್ನ ಒಂದು ಎರಡರಿಂದ ಮೂರ್ ಲೈನ್ ಅಥವಾ ನಾಲ್ಕು ಲೈನ್ ಒಳಗ ಉಪಸಂಹಾರವನ್ನ ಬರೆದ್ರ ನೀವು ಫೈವ್ ಮಾರ್ಕ್ಸ್ ಏನಾಗತಿ, ಕ್ಲೋಸ್ ಆಗ್ತದ. ಓಕೆನಾ?
ಹೆಚ್ಚು ಕಡಿಮೆ ಫೈವ್ ಮಾರ್ಕ್ಸ್ ಕೇಳಿದಾಗ ಕಡಿಮೆ ಅಂದ್ರೂ ದೀಡ್ ಪೇಜ್ ಆಗ್ಬೇಕು. ಅಥವಾ ನಿಮ್ಮ ಹ್ಯಾಂಡ್ ರೈಟಿಂಗು ಸ್ಪೀಡ್ ಇತ್ತಂತಂದ್ರ ಟೂ ಪೇಜ್ ಆದ್ರೂ ಕೂಡ ಏನು ತೊಂದರೆ ಇಲ್ಲ. ಇದು ಎಷ್ಟು ಅಂಕಕ್ಕೆ? ಐದು ಅಂಕಕ್ಕೆ ದೀಡ್ ಪೇಜು ಅಥವಾ ಎರಡು ಪೇಜು ಆಗ್ಬೇಕಾಗ್ತದೆ. ನಾ ಹೇಳಿದಂತ ವಿಧಾನವನ್ನ ನೀವು ಯೂಸ್ ಮಾಡ್ಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಎಷ್ಟಾಗ್ತದೆ? ಎರಡು ಪೇಜು ಕಂಪ್ಲೀಟ್ ಆಗ್ತದೆ. ಓಕೆನಾ? ಇದು ಎಷ್ಟು ಅಂಕದ ಪ್ರಶ್ನೆಗೆ ಉತ್ತರ? ಐದು ಅಂಕದ ಪ್ರಶ್ನೆಗೆ ಉತ್ತರವನ್ನ ಈ ತೆರನಾಗಿ ಬರಬೇಕು. ಓಕೆನಾ? ಇದಾದ್ಮೇಲೆ ಇನ್ನೂ ಎಷ್ಟೋ ವಿದ್ಯಾರ್ಥಿಗಳು, ಸರ್ ಫೈವ್ ಮಾರ್ಕ್ಸ್ ಆಯ್ತು, ಹತ್ತು ಅಂಕದ ಪ್ರಶ್ನೆ ಯಾವ ತರ ಬರೀಬೇಕು ಮತ್ತು ಹದಿನೈದು ಅಂಕದ ಪ್ರಶ್ನೆಗಳನ್ನ ಯಾವ ತೆರನಾಗಿ ಬರೀಬೇಕು ಎಂಬುದನ್ನು ಎಷ್ಟೋ ವಿದ್ಯಾರ್ಥಿ ಕೇಳಿದ್ದಾರೆ. ಅದನ್ನು ಕೂಡ ಕ್ಲಿಯರ್ ಮಾಡ್ತಾನೆ ನೋಡ್ರಿ. ಈಗ ಇದೇ ಒಂದು ಪ್ರಶ್ನೆಯನ್ನ ಇದೇ ಒಂದು ಪ್ರಶ್ನೆಯನ್ನ ಹದಿನೈದು ಅಂಕಕ್ಕೆ ಕೇಳಿದಾಗ ಎಷ್ಟು? ಹದಿನೈದು ಅಥವಾ ಹತ್ತು ಅಥವಾ ಹದಿನೈದು ಅಂಕಕ್ಕೆ ಈ ಒಂದು ಪ್ರಶ್ನೆಯನ್ನ ಕೇಳಿದಾಗ ನಾವು ಯಾವ ತೆರನಾಗಿ ಉತ್ತರವನ್ನ ಬರೀಬೇಕಂತಂದ್ರ ಫಸ್ಟ್ ಪೀಠಿಕೆ ಹಾಕೋರಿ. ಫೈವ್ ಮಾರ್ಕ್ಸ್ ಇದ್ದಾಗ ಪೀಠಿಕೆಯನ್ನ ನಾಲ್ಕು ಲೈನ್ ಒಳಗೆ ಮಾಡಿದ್ವಿ. ಇಲ್ಲೇ ಮಾಡ್ರಿ, ಒಂದರಿಂದ ಎಂಟು ಲೈನ್ ಪೀಠಿಕೆಯನ್ನ ಬರಿಬೇಕಾಗ್ತದೆ. ಏನು ಫೈವ್ ಮಾರ್ಕ್ಸ್ ಕೇಳಿದಾಗ ನಾಲ್ಕು ಲೈನು, ಅದೇ ಪ್ರಶ್ನೆಯನ್ನ ಹತ್ತು ಅಥವಾ ಹದಿನೈದು ಅಂಕದಕ್ಕೆ ಕೇಳಿದಾಗ ಪೀಠಿಕೆ ಒಳಗ ಒಂದರಿಂದ ಎಂಟು ಲೈನ್ ನೀವೇನ್ ಮಾಡ್ಬೇಕು? ಪೀಠಿಕೆಯನ್ನ ಬರಿಬೇಕಾಗ್ತದೆ. ಈ ಪೀಠಿಕೆಯಲ್ಲಿ ಮತ್ತೆ ಹೇಳುವಂತೆ ಬಡತನದ ಅರ್ಥ, ಬಡತನ ಎಷ್ಟಿತ್ತು ಎಷ್ಟಿತ್ತು, ಆಮೇಲೆ ಅದರ ಪ್ರಮಾಣ ಎಷ್ಟು ಎಂಬುದನ್ನ ಪೀಠಿಕೆ ಒಳಗೆ ನೀವು ಏನ್ ಮಾಡ್ಬೇಕು? ಮೆನ್ಷನ್ ಮಾಡ್ಬೇಕಾಗ್ತದೆ. ಟೋಟಲ್ ಆಗಿ ಎಂಟು ಲೈನ್ ಮಾಡ್ಕೊಳ್ಳಿ. ಪೀಠಿಕೆ ಆದ್ಮೇಲೆ ಪೀಠಿಕೆ ಆದ್ಮೇಲೆ ನೀವೇ ನೆಕ್ಸ್ಟ್ ಏನ್ ಮಾಡ್ಬೇಕಂತಂದ್ರ ಬಡತನ ಹೆಚ್ಚಳಕ್ಕೆ ಕಾರಣಗಳಂತ ಹಾಕೋಬೇಕು. ಓಕೆನಾ? ಇದು ಮಿಸ್ಟೇಕ್ ಆಗಿದೆ, ಕ್ಲೋಸ್ ಮಾಡ್ಕೊಳ್ಳಿ. ಓಕೆನಾ? ಬಡತನ ಹೆಚ್ಚಳಕ್ಕೆ ಕಾರಣ ಅಂತ ಹಾಕೊಂಡ್ಮೇಲೆ ಇದು ಟೆನ್ ಮತ್ತು ಫಿಫ್ಟಿ ಮಾರ್ಕ್ಸಿಗೆ ಅವೆಷ್ಟು ಪಾಯಿಂಟ್ಸ್ ಬರ್ತಾವಲ್ಲ, ಅವಷ್ಟು ಪಾಯಿಂಟ್ಸ್ ಅನ್ನ ಮೊದ್ಲೇಕ one two three four five six seven eight nine ten eleven twelve ಅಂತೇಳಿ ಹನ್ನೆರಡು ಅಂಶಗಳನ್ನ ಪೀಠಿಕೆ ಆದ್ಮೇಲೆ ಒನ್ ಟೂ ತ್ರೀ ಅಂತ ಸೀರಿಯಲ್ ಆಗಿ ಹನ್ನೆರಡು ಪಾಯಿಂಟ್ಸ್ ಗಳನ್ನ ಬರ್ ಬರ್ಕೊಂಡ್ಬಿಡ್ರಿ. ಎಷ್ಟು ಮಾರ್ಕ್ಸ್ ಕೇಳಿದಾಗ? ಹತ್ತು ಮತ್ತು ಹದಿನೈದು ಅಂಕದ ಪ್ರಶ್ನೆ ಕೇಳಿದಾಗ ಟೈಟಲ್ ಹಾಕೊಂಡು ಪೀಠಿಕೆ ಬರೆದು ಪೀಠಿಕೆ ಕೆಳಗಡೆ ಕಾರಣ ಅಂತ ಹಾಕೊಂಡು ಕಾರಣ ಕೆಳಗಡೆ ಹನ್ನೆರಡು ಪಾಯಿಂಟ್ಸ್ ಗಳನ್ನ ನೀಟ್ನೆಸ್ ಆಗಿ ಬರೆದ್ಬಿಡ್ರಿ. ಆ ಹನ್ನೆರಡು ಪಾಯಿಂಟ್ಸ್ ಅನ್ನ ಬರೆದ್ಮೇಲೆ ನೀವು ನೆಕ್ಸ್ಟ್ ಏನ್ ಮಾಡ್ಬೇಕಂತಂದ್ರ ಒಂದೊಂದು ಅಂಶಕ್ಕ ಸಪರೇಟ್ ಆಗಿ ವಿವರಣೆ ಮಾಡ್ಕೋಬೇಕು. ನೋಡ್ರಿ, ಒಂದ್ ಲೈನ್ ಆಯ್ತು, ಮೊದಲೇ ಕುಷ್ಟು ಪಾಯಿಂಟ್ಸ್ ಬರ್ಕೊಂಡ್ಯಾ? ಒಂದಂತ ಹಾಕು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಷ್ಟದು? ಏಳು ಪಾಯಿಂಟ್ಸ್ ಅದು. ಮೊದ್ಲೇಕು ಹನ್ನೆರಡು ಬರ್ಕೋಬೇಕು. ಹನ್ನೆರಡು ನೀಟ್ನೆಸ್ ಆಗಿ ಫಸ್ಟ್ ಪೇಜ್ ಬರೆದ್ಮೇಲೆ ಸೆಕೆಂಡ್ ಪೇಜ್ ನೀವೇನ್ ಮಾಡ್ಬೇಕು? ಒಂದೊಂದು ಹಾಕೊಂಡು ಒಂದೊಂದಕ್ಕ ಒಂದರಿಂದ ಆರು ಲೈನ್ ಎಕ್ಸ್ಪ್ಲೇನ್ ಬರಬೇಕಾಗ್ತದೆ. ಒಂದರಿಂದ ಆರು ಲೈನ್ ಆ ಪಾಯಿಂಟ್ಸಿಗೆ ಒಂದರಿಂದ ನೀವು ಆರು ಲೈನ್ ಎಕ್ಸ್ಪ್ಲೇನ್ ಬರೆದಾಗ ಒಂದೊಂದಕ್ಕೆ ಆರು ಲೈನ್ ಅಂತಂದ್ರ ಹನ್ನೆರಡು ಪಾಯಿಂಟ್ಸ್ ಇರ್ತಾವ. ಎಷ್ಟು ಇರ್ತಾವ್ರಿ? ಹನ್ನೆರಡು ಪಾಯಿಂಟ್ಸ್. ಇಲ್ಲಿ ಏಳು ಮುಗಿದು, ಈ ಏಳು ಮುಗಿದ್ಮೇಲೆ ಎಂಟು, ಒಂಬತ್ತು, ಹತ್ತು, ಹನ್ನೊಂದು ಮತ್ತು ಹನ್ನೆರಡು. ಆ ಹನ್ನೆರಡು ಅಂಶಗಳಿಗೆ ನೀವು ಸಪ್ರೇಟ್ ಆಗಿ ಆರು ಲೈನು, ಆರು ಲೈನ್, ಏಳು, ಎಂಟು, ಒಂಬತ್ತು ಲೈನ್ ನೀವು ಎಕ್ಸ್ಪ್ಲೇನ್ ಮಾಡಿದಾಗ ಕಡಿಮೆ ಅಂದ್ರೂ ಕೂಡ ಮೂರಿಂದ ನಾಲ್ಕು ಪೇಜ್ ಆಗ್ತದೆ. ಎಷ್ಟು? ಮೂರಿಂದ ನಾಲ್ಕು ಪೇಜ್ ಆತಂತಂದ್ರ ಟೆನ್ ಮಾರ್ಕ್ಸ್ ಮತ್ತು ಫಿಫ್ಟೀನ್ ಮಾರ್ಕ್ಸ್ಗೆ ನೀವು ಬರೆದಂತ ಉತ್ತರ ಸಫಿಸಿಯೆಂಟ್ ಆಗ್ತದೆ. ಏನ್ ಮಾಡ್ಬೇಕು? ಫಸ್ಟ್ ಪೀಠಿಕೆ ಹಾಕೋಬೇಕು. ಪೀಠಿಕೆ ಕೆಳಗಡೆ ಅದೆಲ್ಲ ಅಂಶಗಳ ನೀಟ್ನೆಸ್ ಆಗಿ ಒಂದ್ ಕಡೆ ಬರ್ಕೋಬೇಕು. ಬರೆದ್ಮೇಲೆ ಕೆಳಗಡೆ ಒಂದೊಂದಾಗಿ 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 ವಿವರಣೆ ಮಾಡ್ಕೊಟ್ಟ ಹನ್ನೆರಡು ಪಾಯಿಂಟ್ಸ್ ಗಳನ್ನ ವಿವರಣೆ ಮಾಡ್ಕೋಬೇಕು. ಆ ಹನ್ನೆರಡು ಪ್ರಶ್ನೆಗಳಿಗೆ ವಿವರಣೆ ಮಾಡಿದ್ಮೇಲೆ ಕೊನೆಗೆ ನಿಮಗೆ ಏನ್ ಬರ್ತದೆ? ಉಪಸಂಹಾರ ಬರ್ತದೆ. ಇಲ್ಲೇ ನೋಡ್ರಿ, ಉಪಸಂಹಾರ ಏನ್ ಮಾಡ್ರಿ, ಒಂದರಿಂದ ಆರು ಲೈನ್ ಒಳಗ ನೀವು ಉಪಸಂಹಾರವನ್ನ ಕ್ಲೋಸ್ ಮಾಡ್ಕೋಬೇಕು. ಟೋಟಲ್ ಆಗಿ ಟೆನ್ ಮಾರ್ಕ್ಸಿಗೆ ಅಥವಾ ಹದಿನೈದು ಮಾರ್ಕ್ಸಿಗೆ ಕಡಿಮೆ ಅಂದ್ರೂ ಕೂಡ ನಾಲ್ಕು ಪುಟ ಆಗ್ಬೇಕು. ಎಷ್ಟು ಪುಟ? ನಾಲ್ಕು ಪುಟ ಆತಂತಂದ್ರ ಹತ್ತು ಅಥವಾ ಹದಿನೈದು ಅಂಕದ ಪ್ರಶ್ನೆಗೆ ನೀವು ಉತ್ತರ ಏನಾಗ್ತದೆ? ಸಫಿಸಿಯೆಂಟ್ ಆಗ್ತದೆ. ಓಕೆನಾ? ಈ ತೆರನಾಗಿ ಐದು ಅಥವಾ ಹತ್ತು ಮತ್ತು ಹದಿನೈದು ಅಂಕದ ಪ್ರಶ್ನೆಗಳಿಗೆ ನೀವು ಈ ತೆರನಾಗಿ ಉತ್ತರವನ್ನ ಬರೆದಿದ್ದೇ ಆದ್ರ ನಿಮ್ಮ ಎಕ್ಸಾಮ್ ಒಳಗಡೆ ಯಾವುದೇ ಕಾರಣಕ್ಕೂ ಮಾರ್ಕ್ಸ್ ಅನ್ನ ಕಟ್ ಮಾಡಕ ಸಾಧ್ಯತೆ ಕಡಿಮೆ ಆಗ್ತದೆ. ಆ ಕೇಳುವಂತ ಪ್ರಶ್ನೆಯನ್ನ ನೀವು ಸಂಪೂರ್ಣವಾಗಿ ಕ್ಲೋಸ್ ಮಾಡ್ಕೋಬೇಕು. ನೀವು ಅರ್ಧ ಮುಗ್ಧ ಬರೆದ್ರ ತಡಿ ಐದು ಮಾರ್ಕ್ಸ್ ಏನಂತೇಳಿ ನಾಲ್ಕ ಪಾಯಿಂಟ್ಸ್ ಎಕ್ಸ್ಪ್ಲೇನ್ ಮಾಡೋದು, ನಾಲ್ಕು ಪಾಯಿಂಟ್ಸ್ ನೀವು ಕೈ ಕೈ ಬಿಟ್ರಂತಂದ್ರ ಮಾರ್ಕ್ಸ್ ಕಟ್ ಆಗ್ತಾವು. ಹಿಂಗಾಗಿ ಕೇಳಿರುವಂತ ಪ್ರಶ್ನೆಗೆ ಸಂಪೂರ್ಣವಾಗಿ ಮೊದ್ಲೇ ತಿಳ್ಕೊಂಡು ಐದು ಅಂಕ ಆಯ್ತು, ಇನ್ನು ಹದಿನೈದು ಆಯ್ತು, ಹತ್ತು ಅಂಕ ತನಕ ಕ್ಲಿಯರ್ ಮಾಡ್ಕೋರಿ. ಕ್ಲಿಯರ್ ಮಾಡ್ಕೊಂಡು ಹತ್ತು ಮತ್ತು ಹದಿನೈದು ಅಂಕಕ್ಕಿತ್ತಂತಂದ್ರ ಫಸ್ಟ್ ಪಾಯಿಂಟ್ಸ್ ಹಾಕೋಬೇಕು. ಆಮೇಲೆ ಒಂದೊಂದಾಗಿ ಒಂದೊಂದಾಗಿ ವಿವರಣೆ ಮಾಡ್ಕೊತ ಹೋಗ್ರಿ. ಅದೇ ಫೈವ್ ಮಾರ್ಕ್ಸ್ ಕೇಳಿದಂತಂದ್ರ ನೇರವಾಗಿ ಪಾಯಿಂಟ್ಸ್ ಹಾಕೊಂಡು ಒಂದೊಂದಕ್ಕ ಒಂದೊಂದಕ್ಕ ಚಂದಾಗಿ ನೀವು ಎಕ್ಸ್ಪ್ಲೇನ್ ಮಾಡ್ಕೊತ ಹೋದ್ರ ಎರಡು ಪೇಜಿಗೆ ಫೈವ್ ಮಾರ್ಕ್ಸ್ ಕ್ಲೋಸ್ ಆಗ್ತದ. ಟೆನ್ ಮತ್ತು ಫಿಫ್ಟೀನ್ ಮಾರ್ಕ್ಸ್ ಕೇಳಿದಾಗ ನಿಮ್ಗೆ ಕಡಿಮೆ ಅಂದ್ರೂ ಕೂಡ ನಾಲ್ಕು ಪೇಜ್ ನೀವು ವಿವರಣೆ ಬರೆದ್ರ ನಿಮ್ಗೆ ಏನಾಗ್ತದ? ಉತ್ತರ ಸಫಿಶಿಯಂಟ್ ಆಗ್ತದ ಎಂಬುದನ್ನ ಆ, ಹೇಳಲು ಬಯಸ್ತೇನೆ. ಈ ಈ ವಿಧಾನವನ್ನ ಬಳಕೆ ಮಾಡ್ರಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಎಕ್ಸಾಮ್ ಒಳಗೆ ಏನಾಗ್ತಾವು? ಸ್ಕೋರ್ ಹೆಚ್ಚಳವಾಗುವಂತ ಸಂಭವ ಇರ್ತದ. ಓಕೆನಾ? ಇಲ್ಲಿಯ ತನಕ ವಿಡಿಯೋ ನೋಡಿದಂತ ಎಲ್ಲಾ ವಿದ್ಯಾರ್ಥಿಗಳಿಗೆ ಆ, ಧನ್ಯವಾದಗಳನ್ನು ತಿಳಿಸುತ್ತಾ ಈ ಒಂದು ಕ್ಲಾಸನ್ನ ಮುಗಿಸ್ತೇನೆ. ಆದಷ್ಟು ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡ್ರಿ, ಲೈಕ್ ಮಾಡ್ರಿ, ಕೊನೆಗೆ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಳ್ಳಿ. Thank you, ನಮಸ್ಕಾರ.